ನಮಸ್ಕಾರ ಬೆಂಗಳೂರು, ನನ್ನ ಹೆಸರು ದೀಪಕ್. ಸುಸ್ವಾಗತಂ ನನ್ನ ಯೂಟ್ಯೂಬ್ ಚಾನಲಲ್ಲಿ The Kannada Tech. ನಮ್ಮ ಅಂಗಡಿ ಹೆಸರು IT Gain Computers, located in SP Road, Bangalore. So ಈ ವಿಡಿಯೋನ ನಾನು ಈ ಪಿಸಿನ 60,000 ಅಲ್ಲಿ ಬಿಲ್ಡ್ ಮಾಡಿದ್ದೀನಿ. ಎಷ್ಟು? 60,000 ಮಾತ್ರ. ಫುಲ್ ವಿಡಿಯೋ ನೋಡಿ, ಗೊತ್ತಾಗತ್ತೆ ಏನೇನು ಸ್ಪೆಕ್ಸ್ ಯೂಸ್ ಮಾಡಿದ್ದೀನಿ ಅಂತ. ಬನ್ನಿ ನೋಡೋಣ. CPU first of all ಮಾತಾಡೋಣ. CPU ಇದ್ರಲ್ಲಿ ಯೂಸ್ ಮಾಡಿರೋದು Intel i5 12 generation model ಐತೆ 12400F. ಈಗ ಅದಕ್ಕೆ ಸ್ಪೆಕ್ಸಿಗೆ ಮಾತಾಡಿದ್ರೆ ಇದ್ರಲ್ಲಿ ನಿಮಗೆ ಸಿಕ್ಸ್ ಕೋರ್ ಸಿಗುತ್ತೆ, 12 ಥ್ರೆಡ್ ಸಿಗುತ್ತೆ. ಸ್ಪೀಡಿಗೆ ಮಾತಾಡಿದ್ರೆ ಬೇಸ್ ಸ್ಪೀಡ್ ಸಿಗುತ್ತೆ ನಿಮಗೆ 2.5 ಗಿಗಾಹರ್ಟ್ಸು, ಟರ್ಬೋ ಸ್ಪೀಡ್ ಸಿಗುತ್ತೆ ನಿಮಗೆ 4.4 ಗಿಗಾಹರ್ಟ್ಸ್. ಆಮೇಲೆ ಕ್ಯಾಶ್ ಎಂಬಿಗೆ ಮಾತಾಡಿದ್ರೆ ಇದ್ರಲ್ಲಿ ನಿಮಗೆ ಟೋಟಲ್ 18 MB cache ಸಿಗುತ್ತೆ. ಅದು ಡಿವೈಡ್ ಆಗಿದೆ L1, L2, L3 ಅಂತ. L3 ಅಲ್ಲಿ ನಿಮಗೆ ಟೋಟಲ್ 7.5 MB cache ಸಿಗುತ್ತೆ. ಆಮೇಲೆ ಇದ್ರಲ್ಲಿ ಡಿಸ್ಕ್ರೀಟ್ ಗ್ರಾಫಿಕ್ ಕಾರ್ಡ್ ಇರಲ್ಲ, ಯಾಕಂದ್ರೆ ಇದು ಎಫ್ ಸೀರೀಸು. ಗ್ರಾಫಿಕ್ ಕಾರ್ಡ್ ಹಾಕಿಲ್ಲ ಅಂದ್ರೆ ಡಿಸ್ಪ್ಲೇ ಬರಲ್ಲ. ಇದ್ರ ಜೊತೆ ಸ್ಟಾಕ್ ಕೂಲರು ಬರುತ್ತೆ. ಲಿಕ್ವಿಡ್ ಕೂಲರ್ ಹಾಕಿಲ್ಲ ಅಂದ್ರೆ ಸ್ಟಾಕ್ ಕೂಲರು ನೀವು ಹಾಕ್ಬೋದು. CPU ಮಾತಾಡಾಯ್ತು, ಈಗ ಮಾತಾಡೋಣ ಮದರ್ ಬೋರ್ಡು. ಮದರ್ ಬೋರ್ಡ್ ನಾವು ಯೂಸ್ ಮಾಡಿದೀವಿ Asus Prime B760 MK DDR5. ಈ ಮದರ್ ಬೋರ್ಡ್ ಸ್ಪೆಕ್ಸ್ ಮಾತಾಡಿದ್ರೆ ಇದ್ರಲ್ಲಿ ನಿಮಗೆ ಎರಡು ರ್ಯಾಮ್ ಸ್ಲಾಟ್ ಸಿಗುತ್ತೆ. ಅಂದ್ರೆ ಅಪ್ ಟು 96 GB ತನಕ ನೀವು ರ್ಯಾಮ್ ಸಪೋರ್ಟ್ ಮಾಡಿಸ್ಬೋದು. ಇದರಲ್ಲಿ ಎರಡು M.2 NVMe slot ಸಿಗುತ್ತೆ, ನಾಲ್ಕು ಸಾಟಾ ಪೋರ್ಟ್ ಸಿಗುತ್ತೆ. ನಾಲ್ಕು ಸಾಟಾ ಹಾರ್ಡ್ ಡಿಸ್ಕು ಇಲ್ಲಾಂದ್ರೆ ನಾಲ್ಕು ಸಾಟಾ SSD ನೀವು ಕನೆಕ್ಟ್ ಮಾಡ್ಬೋದು. ಆಮೇಲೆ ಒಂದು ಡಿಸ್ಪ್ಲೇ ಪೋರ್ಟ್ ಸಿಗುತ್ತೆ, ಒಂದು HDMI port ಸಿಗುತ್ತೆ, ಆಡಿಯೋ ಪೋರ್ಟ್ ಎಲ್ಲ ಸಿಗುತ್ತೆ ನಿಮಗೆ. ಆಮೇಲೆ ಇದರಲ್ಲಿ ನಿಮಗೆ ಸಾಕೆಟ್ ಸಿಗುತ್ತೆ LGA 1700. ಇದರಲ್ಲಿ ನೀವು 12 generation, 13 generation, 14 ಜನರೇಷನ್ವರೆಗೂ ಸಪೋರ್ಟ್ ಮಾಡಿಸ್ಬೋದು, i5, i7, i9. But ನನ್ನ ಪರ್ಸ್ನಲ್ ಸಜೆಷನು, ನೀವು i5 ಹೋದ್ರೆ, ಎಫ್ ಸೀರೀಸು ಯಾವುದಾದ್ರು ಇಲ್ಲಿ i5 12 generation, i5 13 generation, i5 14 generation, F series ಇದ್ರೆ ಈ ಮದರ್ಬೋರ್ಡ್ ಹಾಕಿ. ತುಂಬ ಚೆನ್ನಾಗಿದೆ ಈ ಮದರ್ಬೋರ್ಡು. ಇದ್ರಲ್ಲಿ ಪರ್ಫಾರ್ಮೆನ್ಸ್ ಸಿಗುತ್ತೆ. ನೀವು ಇದರಲ್ಲಿ i9 14900K, K series ನೀವು ಹಾಕ್ಬೋದು, ಬಟ್ ಇದ್ರಲ್ಲಿ ಪರ್ಫಾರ್ಮೆನ್ಸ್ ಸಿಗಲ್ಲ. ನೀವು i7 ಅಲ್ಲಿ, i5 ಅಲ್ಲಿ, i9 ಅಲ್ಲಿ ಕೆ ಸೀರೀಸಿಗೆ ಹೋದ್ರೆ recommended motherboard is Z790, ಯಾಕಂದ್ರೆ ಫುಲ್ ಪರ್ಫಾರ್ಮೆನ್ಸ್ ಸಿಗಬೇಕು. ನಾವು 60,000, 60,000 ಅಲ್ಲಿ ಬಿಲ್ಡ್ ಮಾಡಿದ್ದೀವಲ್ಲ, ಅದಕ್ಕೆ ಈ ಸ್ಪೆಕ್ಸ್ಗೆ ಈ ಮದರ್ಬೋರ್ಡ್ ಚೆನ್ನಾಗಿದೆ, ಈ ಪ್ರೊಸೆಸರ್ಗೂ ಈ ಮದರ್ಬೋರ್ಡ್ ಚೆನ್ನಾಗಿದೆ. ಈಗ ಮಾತಾಡೋಣ ನಾವು ರ್ಯಾಮ್ ಯೂಸ್ ಮಾಡಿರೋದು. ನಾವು ರ್ಯಾಮ್ ಯೂಸ್ ಮಾಡಿದ್ದೀವಿ XPG Lancer 16 GB DDR5 5600 mega CL46. ಈಗ ನಿಮ್ಗೆ ಇನ್ನೊಂದು ಸ್ಲಾಟ್ ಖಾಲಿ ಇರುತ್ತೆ. ನಿಮಗೆ 32 ಬೇಕಂದ್ರೆ ನೀವು 32 ಆಗ್ಬೋದು, 16 ಬೇಕಂದ್ರೆ 16 ಆಗ್ಬೋದು. 96 GB ವರ್ಗೂ ರ್ಯಾಮ್ ಸಪೋರ್ಟ್ ಆಗುತ್ತೆ ಈ ಮದರ್ಬೋರ್ಡಲ್ಲಿ. ಅಂದರೆ ನಾವು ಯೂಸ್ ಮಾಡೋದು 16 GB DDR5ನೇ, 5600 megahertz. ಆಮೇಲೆ ಮಾತಾಡೋಣ ಇದರ ಜೊತೆ ಯೂಸ್ ಮಾಡಿದ್ದು SSD. SSD ನಾವು ಯೂಸ್ ಮಾಡಿದ್ದೀವಿ ADATA 850 Lite 1 TB NVMe Gen 4. Then speed ಇರುತ್ತೆ ನಿಮಗೆ up to 5000 Mbps with heat sink SSD ಬರುತ್ತೆ. ಸಮ್ ಮದರ್ಬೋರ್ಡಲ್ಲಿ ಹೀಟ್ ಸಿಂಕ್ ಇರಲ್ಲ, ಹಂಗೆ SSD ಕೊಡ್ತಾರೆ. SSD ಸ್ವಲ್ಪ ಹೀಟು ಆಗುತ್ತೆ ಜಾಸ್ತಿ ಯೂಸ್ ಮಾಡಿದ್ರೆ ನಾವು. ಅಂದರೆ SSD ಜೊತೆ ಹೀಟ್ ಸಿಂಕು ಬರುತ್ತೆ. ಅಂದರೆ heating chance 10 to 15% ಕಮ್ಮಿ ಆಗುತ್ತೆ as compare to normal SSD. SSD ಆಯಿತು, ಮತ್ತೆ ಮಾತಾಡೋಣ ಇದರಲ್ಲಿ ಯೂಸ್ ಮಾಡಿರೋದು ಕೂಲರು. ನಾನು ಇದರಲ್ಲಿ ಥರ್ಮಲ್ ಟೆಕ್ದು 240 ARGB liquid cooler use ಮಾಡಿದ್ದೀನಿ. ನಾನು ಬೇಕಾದ್ರೆ ನಾನು ಸ್ಟಾಕ್ ಕೂಲರ್ ಯೂಸ್ ಮಾಡ್ಬೋದು, ಬಟ್ ಅದು ಸಫಿಷಿಯೆಂಟ್ ಇರಲ್ಲ. ನೀವು 2 ಗಂಟೆ ಮಾತ್ರ PC run ಮಾಡಿದ್ರೆ ಸ್ಟಾಕ್ ಕೂಲರ್ ಸಫಿಷಿಯೆಂಟು. ನೀವು 2 ಗಂಟೆಗಿಂತ ಮೇಲೆ ಅಂದರೆ 4 ಗಂಟೆ, 5 ಗಂಟೆ ನಾನ್ ಸ್ಟಾಪ್ ಪಿಸಿನ ರನ್ ಮಾಡಿದ್ರೆ ಲಿಕ್ವಿಡ್ ಕೂಲರ್ ಬೇಕೇ ಬೇಕು ನಿಮ್ಗೆ. ಇಲ್ಲಾಂದ್ರೆ ಪಿಸಿ ಹೀಟ್ ಆಗುತ್ತೆ. ಪಿಸಿ ಹೀಟ್ ಆದ್ರೆ, ಸಿಪಿಯು ಹೀಟ್ ಆದ್ರೆ ನಿಮಗೆ ಪರ್ಫಾರ್ಮೆನ್ಸ್ ಸಿಗಲ್ಲ, ಹ್ಯಾಂಗ್ ಆಗುತ್ತೆ, ಲ್ಯಾಗ್ ಆಗುತ್ತೆ, ಅದೆಲ್ಲ ಪ್ರಾಬ್ಲಮ್ಸ್ ನಿಮಗೆ ಬರುತ್ತೆ. ಅಂದ್ರೆ ನಾನು ಯೂಸ್ ಮಾಡಿರೋದು ಥರ್ಮಲ್ ಟೆಕ್ ಅಲ್ಲಿ TH240 V2 ARGB. ಈ ಮದರ್ಬೋರ್ಡ್ ಅಲ್ಲಿ ಆರಾ ಸಿಂಕ್ ಅಂತ ಸಾಫ್ಟ್ವೇರ್ ಇದೆ, ಇದರಲ್ಲೂ ಆರಾ ಸಿಂಕ್ ಅಂತ ಸಾಫ್ಟ್ವೇರ್ ಇದೆ. ಈ ಕ್ಯಾಬಿನೆಟ್ ಸಾಫ್ಟ್ವೇರ್ ಸಪೋರ್ಟ್ ಮಾಡುತ್ತೆ. ಯಾರಿಗಂಗ ಇರುತ್ತೆ, ನನಗೆ ಲೈಟ್ ಕಸ್ಟಮೈಸ್ ಮಾಡ್ಬೇಕಂದ್ರೆ ಆ ತರ ನೀವು ಈ ಸಾಫ್ಟ್ವೇರ್ನ ಡೌನ್ಲೋಡ್ ಮಾಡಿಬಿಟ್ಟು ಲೈಟ್ನ ಸಿಂಕ್ ಮಾಡ್ಬೋದು. ಸಿಂಗಲ್ ಕ್ಲಿಕ್ ಅಲ್ಲಿ ಯಾವ ತರ ಲೈಟ್ ನಿಮಗೆ ಬೇಕಲ್ಲ, ಆ ತರ ಲೈಟ್ ನೀವು ಮಾಡ್ಬೋದು. ಸೊ ಅದಕ್ಕೆ ಈ ಕೂಲರ್ನ ತಗೊಂಡಿದೀವಿ. ನೀವು 10 ಗಂಟೆ, 12 ಗಂಟೆನೂ ಪಿಸಿನ ನಾನ್ ಸ್ಟಾಪ್ ರನ್ ಮಾಡಿದ್ರೇನು ಪಿಸಿ ಹೀಟೇ ಆಗಲ್ಲ. ಈಗ ಮಾತಾಡೋಣ power supply. Power supply use ಮಾಡಿದೀವಿ Cooler Master MWE 550 watts 80+ bronze V3. ಈಗ ಪವರ್ ಸಪ್ಲೈ 550 ಅಲ್ಲಿ ನಾರ್ಮಲು ಬರುತ್ತೆ, ಬಟ್ 80+ ಬ್ರಾನ್ಸ್ ಸರ್ಟಿಫೈಡ್ ಯಾವ್ದಾದ್ರು ಬ್ರ್ಯಾಂಡ್ ಇರಲಿ, 80+ ಬ್ರಾನ್ಸ್ ಸರ್ಟಿಫೈಡ್ ಇದ್ರೆ ಒಳ್ಳೇದು. ಅಂದ್ರೆ ಈ ಪವರ್ ಸಪ್ಲೈಸ್ ಅಲ್ಲಿ ಬರ್ನಿಂಗ್ ಚಾನ್ಸ್ ಇರಲ್ಲ, ಲೆಸ್, ವೆರಿ ಲೆಸ್ ಚಾನ್ಸ್ ಇರುತ್ತೆ. ನೀವು 80+ ಬ್ರಾನ್ಸ್ ತಗೊಂಡಿಲ್ಲ ಅಂದ್ರೆ ಬರ್ನಿಂಗ್ ಚಾನ್ಸ್ ಇರುತ್ತೆ. ಅದು ಪವರ್ ಸಪ್ಲೈ ಬರ್ನ್ ಆದ್ರೆ ಮದರ್ ಬೋರ್ಡ್ ಹೋಗ್ಬಿಡುತ್ತೆ, ಎಲ್ಲ ರ್ಯಾಮ್ ಎಲ್ಲ ಹೋಗ್ಬಿಡುತ್ತೆ, ಫುಲ್ ಪಿಸಿ ಹೋಗ್ಬಿಡುತ್ತೆ. ಅಂದ್ರೆ ಇದೆಲ್ಲ 60,000 ವೇಸ್ಟ್ ಆಗುತ್ತೆ ಸರ್. ಅದಕ್ಕೆ ಪವರ್ ಸಪ್ಲೈ 80+ ಬ್ರಾನ್ಸ್ ಇರಬೇಕು. ನೀವು ಯಾವ್ದಾದ್ರು ತಗೊಳ್ಳಿ. ನಾವು ಯೂಸ್ ಮಾಡಿರೋದು ಕೂಲರ್ ಮಾಸ್ಟರ್. ಇವಾಗ ಮಾತಾಡೋಣ ಗ್ರಾಫಿಕ್ ಕಾರ್ಡು. ಗ್ರಾಫಿಕ್ ಕಾರ್ಡ್ ನಾನು ಯೂಸ್ ಮಾಡಿರೋದು MSI ಅಲ್ಲಿ RTX 3050 6 GB DDR6 OC edition. ಚೆನ್ನಾಗಿದೆ ಗ್ರಾಫಿಕ್ ಕಾರ್ಡು. ನಾರ್ಮಲ್ ಗೇಮಿಂಗ್ ಮಾಡ್ಬೋದು ನೀವು, ವಿಡಿಯೋ ಎಡಿಟಿಂಗ್ ಮಾಡ್ಬೋದು, ಸ್ಟ್ರೀಮಿಂಗ್ ಕೂಡ ಮಾಡ್ಬೋದು. ಇದರಲ್ಲಿ ನೀವು VFX ಕೆಲಸ ಎಲ್ಲ ನೀವು ಮಾಡ್ಬೋದು. ಅಂದರೆ ಲೆಸ್ ಬಜೆಟಲ್ಲಿ ಒಳ್ಳೆ ಗ್ರಾಫಿಕ್ ಕಾರ್ಡು. ಈಗ ಈ ಗ್ರಾಫಿಕ್ ಕಾರ್ಡ್ ಸ್ಪೆಕ್ಸಿಗೆ ಮಾತಾಡೋಣ. ಈ ಗ್ರಾಫಿಕ್ ಕಾರ್ಡಲ್ಲಿ ನಿಮಗೆ ಮೆಗಾಹರ್ಟ್ಸ್ ಸಿಗುತ್ತೆ ನಿಮಗೆ 1492 ಮೆಗಾಹರ್ಟ್ಸು. ಅಂದರೆ 1492 megahertz clock speed ಸಿಗುತ್ತೆ ನಿಮಗೆ. ಆಮೇಲೆ ಇದರಲ್ಲಿ ಕೂಡಾ ಕೋರ್ಸ್ ಮಾತಾಡಿದ್ರೆ ಇದ್ರಲ್ಲಿ ನಿಮಗೆ 2304 units CUDA core ಇರುತ್ತೆ. ಸೂಪರ್ ಇದೆ. ನೀವು ವಿಡಿಯೋ ಎಡಿಟಿಂಗ್ಗೆ, ಗೇಮಿಂಗ್ ಎಲ್ಲ ಸೂಪರ್ ಇರುತ್ತೆ. ಆಮೇಲೆ ಇದ್ರಲ್ಲಿ ನಿಮಗೆ ಮೆಮೊರಿ ಸ್ಪೀಡ್ ಮಾತಾಡಿದ್ರೆ ಇದು ಮೆಮೊರಿ ಸ್ಪೀಡ್ ಇರುತ್ತೆ 14 Gbps, 14 gigabyte per second memory speed ಇರುತ್ತೆ ಇದರಲ್ಲಿ. ಆಮೇಲೆ ಮಾತಾಡೋಣ, ಇದರಲ್ಲಿ ಮೆಮೊರಿ ಇರುತ್ತೆ 6 GB DDR6. ಔಟ್ಪುಟ್ಟಿಗೆ ಮಾತಾಡಿದ್ರೆ ಒಂದು HDMI ಇರುತ್ತೆ, ಎರಡು ಡಿಸ್ಪ್ಲೇ ಪೋರ್ಟ್ ಇರುತ್ತೆ. ಅಂದರೆ ಮೂರು ಮಾನಿಟರ್ ನೀವು ಕನೆಕ್ಟ್ ಮಾಡ್ಬೋದು. ಯಾರಿಗೆ ಟ್ರೇಡಿಂಗ್ ಮಾಡೋಕ್ಕೆ ಯೂಸ್ ಇದ್ರೆ ನಾನು ಮೂರು ಮಾನಿಟರ್ ಕನೆಕ್ಟ್ ಮಾಡ್ತೀನಿ, ಆರಾಮಾಗಿ ಮಾಡ್ಬೋದು. ನಾಲ್ಕು ಆಗಲ್ಲ, ಮೂರು ಮಾನಿಟರ್ ನೀವು ಕನೆಕ್ಟ್ ಮಾಡ್ಬೋದು. ಕ್ಯಾಬಿನೆಟ್ ಲಾಸ್ಟ್ ಟೈಮ್ ಮಾತಾಡೋಣ. ಕ್ಯಾಬಿನೆಟ್ ಯೂಸ್ ಮಾಡಿರೋದು ಆ್ಯಂಟಿ ಸ್ಪೋರ್ಟ್ದು VM41. ಈ ಕ್ಯಾಬಿನೆಟ್ ಏನಕ್ಕೆ ಯೂಸ್ ಮಾಡಿದ್ದೀನಿ ಅಂದರೆ, ಫಸ್ಟ್ ಆಫ್ ಆಲ್ ನಾವು ಲಿಕ್ವಿಡ್ ಕೂಲರ್ ಹಾಕಿದ್ದೀವಿ. 240 ಲಿಕ್ವಿಡ್ ಕೂಲರ್ ಸಪೋರ್ಟ್ ಆಗುತ್ತೆ ಇದು. ನಿಮ್ಗೆ ಏರ್ ಕೂಲರ್ ಬೇಕಂದ್ರೆ ಆಗ್ಬೋದು, ಬಟ್ ಜಾಸ್ತಿ ಯೂಸಸ್ ಇದ್ರೆ ಲಿಕ್ವಿಡ್ ಕೂಲರ್ಗೆ ಹೋಗ್ಬೋದು. ಇದ್ರಲ್ಲಿ ನಿಮಗೆ ಮೂರು ಫ್ಯಾನ್ ಮುಂದೆ ಇರುತ್ತೆ, ಒಂದು ಫ್ಯಾನ್ ಹಿಂದೆ ಇರುತ್ತೆ. ಅಂದರೆ ನಾಲ್ಕು ಫ್ಯಾನ್ ನೀವು ಸಿಂಕ್ ಮಾಡ್ಬೋದು. ಆಮೇಲೆ ಪೋರ್ಟ್ಸ್ ಮಾತಾಡಿದ್ರೆ ಎರಡು USB 2.0, ಒಂದು USB 3.0, ಒಂದು ರೀಸ್ಟಾರ್ಟ್ ಬಟನ್, ಒಂದು ಪವರ್ ಬಟನ್, ಒಂದು ಮೈಕ್ ಬಟನ್, ಒಂದು ಹೆಡ್ಫೋನ್ ಬಟನ್ ಸಿಗುತ್ತೆ. ಮುಂದೆ ಮ್ಯಾಶ್ ಸಿಗುತ್ತೆ. ಅಂದರೆ ಓವರ್ ಆಲ್ ಚೆನ್ನಾಗಿದೆ. ಸೊ ಈ ಫುಲ್ ಪಿಸಿನ ನಾನು 60,000 ಅಲ್ಲಿ ಬಿಲ್ಡ್ ಮಾಡಿದ್ದೀವಿ. ಯಾರಿಗೂ ಗೇಮಿಂಗ್ ಮಾಡಬೇಕು, ಎಡಿಟಿಂಗ್ ಮಾಡಬೇಕು, ಲೆಸ್ ಬಜೆಟ್ ಐತೆ, 60,000 ಐತೆ, ಆರಾಮಾಗಿ ತಗೋಬೋದು. ಈ ಬಜೆಟ್ ಬೆಸ್ಟ್ ಇರುತ್ತೆ. ನೀವು ಎಲ್ಲಾದ್ರೂ ತಗೊಳ್ಳಿ, ಈ ಬಜೆಟ್ ತಗೊಳ್ಳಿ. i5 ಜೊತೆ, DDR5 ಜೊತೆ. ಕರ್ನಾಟಕದಲ್ಲಿ ನಾವು ಡಿಲಿವರ್ ಮಾಡ್ತೀವಿ. ಎಲ್ಲರೂ ಡಿಲಿವರ್ ಮಾಡ್ಬೇಕಂದ್ರೆ ನಾವು ಡಿಲಿವರ್ ಮಾಡ್ತೀವಿ.
ನಮ್ದು ಹಿಂದಿಯಲ್ಲೂ ಒಂದು ಚಾನಲ್ ಐತೆ, IT gain tech ಅಂತ. ಅದಕ್ಕೆ ಕನ್ನಡದಲ್ಲಿ ಸ್ಟಾರ್ಟ್ ಮಾಡಿದ್ದೀವಿ. ಬೆಂಗಳೂರು ಆಡಿಯನ್ಸ್ಗೆಲ್ಲ ಅವ್ರು ಹೇಳ್ತಿದ್ದಾರೆ ಸರ್ ಕನ್ನಡಲ್ಲೂ ಒಂದು ಚಾನಲ್ ಸ್ಟಾರ್ಟ್ ಮಾಡಿ ಅಂತ. ಕನ್ನಡದಲ್ಲಿ ಒಂದು ಚಾನಲ್ ಸ್ಟಾರ್ಟ್ ಮಾಡಿದ್ದೀನಿ, ನೀವು ಸಪೋರ್ಟ್ ಮಾಡಿ. ಏನಾದರೂ ಡೌಟ್ ಇದ್ದರೆ ನನಗೆ ಸ್ಕ್ರೀನಲ್ಲಿ ನನ್ನ ನಂಬರ್ ಇರುತ್ತೆ, ವಾಟ್ಸಪ್ ಮಾಡಿ ನನಗೆ. ನನ್ನ ಸರಿಯಾಗಿ ಹೇಳಿಲ್ಲ ಅಂದರೆ ಕಮೆಂಟ್ ಮಾಡಿ, ಟ್ರೈ ಮಾಡ್ತೀನಿ ನೆಕ್ಸ್ಟ್ ಟೈಮ್ ಇನ್ನೂ ಸರಿಯಾಗಿ ನಾನು ಹೇಳಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸರಿ, ಸಿಗೋಣ ನೆಕ್ಸ್ಟ್ ವಿಡಿಯೋಲ್ಲಿ. Thank you, ಧನ್ಯವಾದ, ಜೈ ಹಿಂದ್.